ಯಾರೋ ನೀ, ಯಾರೋ ನೀ.
ಜೈ ಭಾರತ್ ಟ್ರಸ್ಟ್ (ರಿ) ಜಗಳೂರು ಟ್ರಸ್ಟ್ನ ಆಂಬುಲೆನ್ಸ್ ಸೇವೆಯು ದಿನಾಂಕ ಫೆಬ್ರವರಿ 7, 2025ರಂದು ಜಗಳೂರು ತಾಲ್ಲೂಕಿನ ತೋರಣಗಟ್ಟೆ ಗ್ರಾಮದ ಬಡಪ್ಪ ಎಂಬುವರಿಗೆ ಪಾರ್ಶ್ವವಾಯು ಆಗಿರುವುದರಿಂದ ತುರ್ತು ಚಿಕಿತ್ಸೆಗಾಗಿ ನಿನ್ನೆ ರಾತ್ರಿ 10:30ರ ಸಮಯದಲ್ಲಿ ಚಿತ್ರದುರ್ಗ ಜಿಲ್ಲಾ ಆಸ್ಪತ್ರೆಯಿಂದ ಮಂಗಳೂರಿನ ಯೆನೆಪೋಯ ಆಸ್ಪತ್ರೆಗೆ ಉಚಿತವಾಗಿ ಆಂಬುಲೆನ್ಸ್ ಸೇವೆ ಸಲ್ಲಿಸಲಾಯಿತು. ಇವರು ಬೇಗ ಗುಣಮುಖರಾಗಿ ಬರಲಿ ಎಂದು ಪ್ರಾರ್ಥಿಸೋಣ. ಪ್ರೀತಿಯ ಸಹೋದರರೇ, ಈ ಟ್ರಸ್ಟ್ನ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜ್ ಕ್ರಿಯೇಟ್ ಆಗಿದ್ದು, ಅದನ್ನು ಈ ವಿಡಿಯೋ ನೋಡುತ್ತಿರುವ ಪ್ರತಿಯೊಬ್ಬರೂ ಲೈಕ್ ಮತ್ತು ಫಾಲೋ ಮಾಡಿ ನಮಗೆ ಸಹಕರಿಸಬೇಕಾಗಿ ವಿನಂತಿ. ಇಂತಿ ನಿಮ್ಮ ಜೈ ಭಾರತ್ ಟ್ರಸ್ಟ್, ಜಗಳೂರು.
ಯಾರೋ ನೀ, ಯಾರೋ ನೀ, ನಿನ್ನೋರೆ ನಿನಗಿಲ್ಲ, ನಿನ್ನೋರೆ ನಿನಗಿಲ್ಲ.